Cardiopulmonary resuscitation C P R. ಸಾಮಾನ್ಯವಾಗಿ ಸಿಪಿಆರ್ ಎಂದು ಕರೆಯಲ್ಪಡುವ ಹೃದಯ ಶ್ವಾಸಕೋಶ ಪುನರುಜ್ಜೀವನವು ಒಂದು ತುರ್ತು ಪ್ರಥಮ ಚಿಕಿತ್ಸಾ ವಿಧಾನವಾಗಿದೆ. ನಮ್ಮ ಜೀವನದಲ್ಲಿ ವಿದ್ಯುತ್ ಆಘಾತ, ನೀರಿನಲ್ಲಿ ಮುಳುಗುವುದು, ರಸ್ತೆ ಅಪಘಾತಗಳು, ಹೃದಯ ಸ್ತಂಭನ ಅಂದರೆ ಹೃದಯವು ಹಠಾತ್ತಾಗಿ ನಿಲ್ಲುವುದು ಅಥವಾ ಹಠಾತ್ ಪ್ರಜ್ಞೆ ಕಳೆದುಕೊಂಡು ಬೀಳುವುದು, ಹೀಗೆ ಅನೇಕ ಅಪಘಾತಗಳು ಸಂಭವಿಸುತ್ತಲೇ ಇರುತ್ತವೆ. ಅಂತಹ ಸಂದರ್ಭಗಳಲ್ಲಿ ಸಿಪಿಆರ್ ಜೀವಗಳನ್ನು ಉಳಿಸಬಹುದು. ಸಿಪಿಆರ್ ಅನ್ನು ಬಿಟ್ಟು ಬಿಟ್ಟು ಆಳವಾಗಿ ಉಸಿರಾಡುತ್ತಿರುವ, ಹೃದಯ ನಿಂತು ಹೋದ ಅಥವಾ ಪ್ರಜ್ಞಾಹೀನನಾದ, ಉಸಿರಾಡದ ಮತ್ತು ನಾಡಿಮಿಡಿತವಿಲ್ಲದ ವ್ಯಕ್ತಿಗೆ ನೀಡಲಾಗುತ್ತದೆ. ಅಂತಹ ವ್ಯಕ್ತಿಗೆ ತಕ್ಷಣವೇ ಸಿಪಿಆರ್ ನೀಡುವ ಅಗತ್ಯವಿದೆ. ಬನ್ನಿ, ಸಿಪಿಆರ್ ಅನ್ನು ಹೇಗೆ ನೀಡಲಾಗುತ್ತದೆ ಎಂಬುದನ್ನು ಈಗ ತಿಳಿಯೋಣ. ಒಂದು ವೇಳೆ ನೀವು ಘಟನೆ ನಡೆಯುತ್ತಿರುವ ಸ್ಥಳದಲ್ಲಿದ್ದರೆ ಮೊದಲು ನೀವು ಮತ್ತು ಪೀಡಿತರು ಸುರಕ್ಷಿತರಾಗಿದ್ದೀರಿ ಮತ್ತು ಯಾವುದೇ ಅಪಾಯಕಾರಿ ಪರಿಸ್ಥಿತಿಯಲ್ಲಿಲ್ಲ ಎಂದು ಖಚಿತಪಡಿಸಿಕೊಳ್ಳಿ. ಸುರಕ್ಷಿತವಾಗಿರದಿದ್ದರೆ ಮೊದಲು ಒಂದು ಸುರಕ್ಷಿತ ಸ್ಥಳಕ್ಕೆ ಹೋಗಿ. ನಂತರ ಪೀಡಿತರು ಪ್ರತಿಕ್ರಿಯಿಸುತ್ತಿದ್ದಾರೆಯೇ ಇಲ್ಲವೇ ಎಂದು ಪರಿಶೀಲಿಸಿ. ಅವರು ಪ್ರತಿಕ್ರಿಯಿಸದಿದ್ದರೆ ನಾಡಿಮಿಡಿತ ಮತ್ತು ಉಸಿರಾಟವನ್ನು ಪರಿಶೀಲಿಸಿ. ಅವರು ಉಸಿರಾಡದಿದ್ದರೆ ಅಥವಾ ನಾಡಿಮಿಡಿತವಿಲ್ಲದಿದ್ದರೆ ತಕ್ಷಣ ತುರ್ತು ಸಂಖ್ಯೆಗಳಾದ ಒಂದು ಸೊನ್ನೆ ಎಂಟು ಅಥವಾ ಒಂದು ಒಂದು ಎರಡು ಅಥವಾ ಆಸ್ಪತ್ರೆಗೆ ಕರೆ ಮಾಡಿ. ನಿಮ್ಮ ಬಳಿಗೆ ಸಹಾಯ ಬರುವವರೆಗೂ ಆ ಸಮಯದಲ್ಲಿ ಸಿಪಿಆರ್ ಪ್ರಕ್ರಿಯೆಯನ್ನು ಪ್ರಾರಂಭಿಸಿ. ವ್ಯಕ್ತಿಯನ್ನು ಸಮತಟ್ಟಾದ, ದೃಢವಾದ ಮೇಲ್ಮೈಯಲ್ಲಿ ಬೆನ್ನಿನ ಮೇಲೆ ಮಲಗಿಸಿ. ವ್ಯಕ್ತಿಯ ತಲೆಯನ್ನು ಸ್ವಲ್ಪ ಕೆಳಕ್ಕೆ ಬಾಗಿಸಿ ಮತ್ತು ಅವರ ಗಲ್ಲವನ್ನು ಸ್ವಲ್ಪ ಮೇಲಕ್ಕೆತ್ತಿ. ಇದರಿಂದ ವ್ಯಕ್ತಿಯ ವಾಯುಮಾರ್ಗ ಅಂದರೆ ಏರ್ವೇ ತೆಗೆದುಕೊಳ್ಳುತ್ತದೆ. ನಂತರ ವ್ಯಕ್ತಿಯ ಬಳಿ ಮಂಡಿಯೂರಿ ಕುಳಿತುಕೊಳ್ಳಿ. ಎರಡೂ ಕೈಗಳ ಬೆರಳುಗಳನ್ನು ಹೀಗೆ ಇಂಟರ್ಲಾಕ್ ಮಾಡಿ. ನಂತರ ನಿಮ್ಮ ಅಂಗೈಗಳನ್ನು ವ್ಯಕ್ತಿಯ ಎದೆಯ ಮಧ್ಯಭಾಗದ ಮೇಲೆ ಕೇಂದ್ರೀಕರಿಸಿ. ನಿಮ್ಮ ಮೊಣಕೈಗಳು ಸಂಪೂರ್ಣವಾಗಿ ನೇರವಾಗಿರಬೇಕು. ಈಗ ವ್ಯಕ್ತಿಯ ಎದೆಯ ಮೇಲೆ ಒತ್ತಡ ಹಾಕಲು ಪ್ರಾರಂಭಿಸಿ. ನಿಮ್ಮ ಒತ್ತಡದಿಂದಾಗಿ ವ್ಯಕ್ತಿಯ ಎದೆಯು ಕನಿಷ್ಠ ಎರಡು ಇಂಚುಗಳು ಅಥವಾ ಐದರಿಂದ ಆರು ಸೆಂಟಿಮೀಟರ್ಗಳಷ್ಟು ಕೆಳಗೆ ಹೋಗಬೇಕು. ಕಂಪ್ರೆಷನ್ನ ದರವು ನಿಮಿಷಕ್ಕೆ ನೂರರಿಂದ ನೂರ ಇಪ್ಪತ್ತು ಆಗಿರಬೇಕು. ಪ್ರತಿ ಕಂಪ್ರೆಷನ್ನ ನಂತರ ಎದೆಯು ಸಾಮಾನ್ಯ ಸ್ಥಿತಿಗೆ ಮರಳಲು ಬಿಡಿ.
ಈ ರೀತಿಯಲ್ಲಿ ಮೂವತ್ತು ಬಾರಿ ಒತ್ತಡ ಹಾಕಿದ ನಂತರ ನೀವು ತರಬೇತಿ ಪಡೆದಿದ್ದರೆ ವ್ಯಕ್ತಿಗೆ ಬಾಯಿಯಿಂದ ಬಾಯಿಗೆ ಉಸಿರು ಅಂದರೆ ರೆಸ್ಕ್ಯೂ ಬ್ರೆತ್ ನೀಡಿ. ರೆಸ್ಕ್ಯೂ ಬ್ರೆತ್ ನೀಡುವಾಗ ಒಂದು ಕೈಯಿಂದ ವ್ಯಕ್ತಿಯ ಮೂಗನ್ನು ಒತ್ತಿರಿ. ಈ ಸಂಪೂರ್ಣ ಪ್ರಕ್ರಿಯೆಯನ್ನು ಪುನರಾವರ್ತಿಸುತ್ತಲೇ ಇರಿ. ಮೂವತ್ತು ಬಾರಿ ಎದೆಗೆ ಕಂಪ್ರೆಷನ್ಗಳು, ಎರಡು ಬಾರಿ ಉಸಿರು ನೀಡುವುದು, ಮೂವತ್ತು ಬಾರಿ ಎದೆಗೆ ಕಂಪ್ರೆಷನ್ಗಳು, ಎರಡು ಬಾರಿ ಉಸಿರು ನೀಡುವುದು. ನೀವು ಎಷ್ಟು ಬೇಗ ಈ ಪ್ರಕ್ರಿಯೆಯನ್ನು ಮಾಡಲು ಸಾಧ್ಯವೋ ಅಷ್ಟು ಬೇಗ ಈ ಪ್ರಕ್ರಿಯೆಯನ್ನು ಮಾಡಿ. ನಿಮ್ಮಲ್ಲಿಗೆ ಸಹಾಯ ಬರುವವರೆಗೆ ಅಥವಾ ವ್ಯಕ್ತಿಗೆ ಪ್ರಜ್ಞೆ ಬರುವವರೆಗೆ ಈ ಪ್ರಕ್ರಿಯೆಯನ್ನು ಮುಂದುವರಿಸುತ್ತಲೇ ಇರಿ. ಶಿಶುಗಳಿಗೆ ಸಿಪಿಆರ್ ನೀಡುವ ಪ್ರಕ್ರಿಯೆಯು ಒಬ್ಬ ವಯಸ್ಕ ವ್ಯಕ್ತಿಗೆ ಸಿಪಿಆರ್ ನೀಡುವ ಪ್ರಕ್ರಿಯೆಗಿಂತ ಸ್ವಲ್ಪ ಭಿನ್ನವಾಗಿದೆ. ಬನ್ನಿ, ಸೊನ್ನೆಯಿಂದ ಒಂದು ವರ್ಷ ವಯಸ್ಸಿನ ಮಗುವಿಗೆ ಸಿಪಿಆರ್ ಅನ್ನು ಹೇಗೆ ನೀಡಬೇಕೆಂದು ತಿಳಿಯೋಣ. ಶಿಶುಗಳಿಗೆ ಸಿಪಿಆರ್ ನೀಡಲು ಅಂಗೈಯ ಬದಲಿಗೆ ಎರಡು ಬೆರಳುಗಳನ್ನು ಬಳಸಲಾಗುತ್ತದೆ. ಮಗುವಿನ ಎದೆಯ ಮೇಲೆ ಎರಡು ಬೆರಳುಗಳನ್ನು ಇರಿಸಿ. ನಿಮ್ಮ ಬೆರಳುಗಳನ್ನು ಮಗುವಿನ ಹೊಟ್ಟೆಯ ಮೇಲಿನ ಭಾಗ ಮತ್ತು ಪಕ್ಕೆಲುಬುಗಳ ಕೆಳಗಿನ ತುದಿಯ ನಡುವೆ ಇಡಬೇಕು. ಪರಿಣಾಮಕಾರಿ ಕಂಪ್ರೆಷನ್ ಅನ್ನು ಖಚಿತಪಡಿಸಿಕೊಳ್ಳಲು ಸಾಕಷ್ಟು ಒತ್ತಡವನ್ನು ಅನ್ವಯಿಸಲು ನಿಮ್ಮ ಬೆರಳುಗಳನ್ನು ಎದೆಯ ಮಧ್ಯದಲ್ಲಿ ಸರಿಯಾಗಿ ಇರಿಸಲಾಗಿದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ಈಗ ಮಗುವಿನ ಎದೆಯನ್ನು ಒತ್ತಲು ಪ್ರಾರಂಭಿಸಿ. ನಿಮ್ಮ ಒತ್ತಡವು ಮಗುವಿನ ಎದೆಯನ್ನು ಸುಮಾರು ಒಂದೂವರೆ ಇಂಚು ಮೂರು ಪಾಯಿಂಟ್ ಎಂಟು ಒಂದು ಸೆಂಟಿಮೀಟರ್ ಕೆಳಗೆ ಹೋಗುವಂತೆ ಮಾಡಬೇಕು. ಈ ರೀತಿಯಾಗಿ ಹದಿನೈದು ಬಾರಿ ಒತ್ತಿದ ನಂತರ ಮಗುವಿಗೆ ಬಾಯಿಯಿಂದ ಬಾಯಿಗೆ ರೆಸ್ಕ್ಯೂ ಬ್ರೆತ್ ನೀಡಿ. ಈ ಸಂಪೂರ್ಣ ಪ್ರಕ್ರಿಯೆಯನ್ನು ಪುನರಾವರ್ತಿಸಿ. ಹದಿನೈದು ಬಾರಿ ಒತ್ತುವುದು, ಎರಡು ಬಾರಿ ಉಸಿರು ನೀಡುವುದು, ಹದಿನೈದು ಬಾರಿ ಒತ್ತುವುದು, ಎರಡು ಬಾರಿ ಉಸಿರು ನೀಡುವುದು. ಎದೆಯ ಒತ್ತಡದ ದರವು ನಿಮಿಷಕ್ಕೆ ನೂರು ಬಾರಿ ಮತ್ತು ನೂರ ಇಪ್ಪತ್ತು ಬಾರಿಗಿಂತ ಹೆಚ್ಚಿರಬಾರದು. ನೀವು ಎಷ್ಟು ಬೇಗ ಈ ಪ್ರಕ್ರಿಯೆಯನ್ನು ಮಾಡಲು ಸಾಧ್ಯವೋ ಅಷ್ಟು ಬೇಗ ಈ ಪ್ರಕ್ರಿಯೆಯನ್ನು ಮಾಡಿ. ನಿಮ್ಮಲ್ಲಿಗೆ ಸಹಾಯ ಬರುವವರೆಗೆ ಅಥವಾ ಮಗುವಿಗೆ ಪ್ರಜ್ಞೆ ಬರುವವರೆಗೆ ಈ ಪ್ರಕ್ರಿಯೆಯನ್ನು ಮುಂದುವರಿಸಿ. ಸಿಪಿಆರ್ ನೀಡುವಾಗ ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕಾದ ಕೆಲವು ವಿಷಯಗಳು. ಸಿಪಿಆರ್ ನೀಡುವ ಮೊದಲು ಮೊಟ್ಟಮೊದಲಿಗೆ ವ್ಯಕ್ತಿಯ ಬಾಯಿಯಲ್ಲಿ ಏನಾದರೂ ಸಿಲುಕಿಕೊಂಡಿದೆಯೇ ಎಂದು ನೋಡಲು ಅವರ ಬಾಯಿಯನ್ನು ಪರಿಶೀಲಿಸಿ. ಒಂದು ವೇಳೆ ಸಿಲುಕಿಕೊಂಡಿದ್ದರೆ ವಾಯುಮಾರ್ಗವನ್ನು ತೆರವುಗೊಳಿಸಲು ಅದನ್ನು ಎಚ್ಚರಿಕೆಯಿಂದ ತೆಗೆದುಹಾಕಿ. ಒತ್ತಡವನ್ನು ಹಾಕುವಾಗ ಜಾಗರೂಕರಾಗಿರಿ. ಎಂದಿಗೂ ಹೆಚ್ಚು ಒತ್ತಡವನ್ನು ಹಾಕಬೇಡಿ, ಏಕೆಂದರೆ ಇದು ಪಕ್ಕೆಲುಬುಗಳನ್ನು ಮುರಿಯಬಹುದು. ಸಿಪಿಆರ್ ನೀಡುವಾಗ ನಿಮ್ಮ ಅಂಗೈಗಳ ಸ್ಥಿತಿಯೂ ಕೂಡ ಮುಖ್ಯವಾಗಿದೆ. ಅಂಗೈಗಳು ಯಾವಾಗಲೂ ಎದೆಯ ಮಧ್ಯ ಮತ್ತು ಸರಿಯಾಗಿ ನಿಪ್ಪಲ್ ಲೈನ್ನ ಕೆಳಗೆ ಮಧ್ಯದಲ್ಲಿರಬೇಕು.